ನಿಮ್ಮ ಮನೆಗೆ ಬರ್ತಿದ್ದಾರೆ ಪ್ರಿಯಾ ಹಾಗೂ ಮನು. ಹೌದು, ರಕ್ಷಿತ್ ಶೆಟ್ಟಿ ರುಕ್ಮಿಣಿ ನಟನೆಯ ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಈ ಸಿನಿಮಾ ನಿಮ್ಮ ಮನೆಯಲ್ಲೇ ನೋಡಬಹುದು. ಇದೇ ಭಾನುವಾರ ಮಾರ್ಚ್ ಹತ್ತಕ್ಕೆ ಜೀ ಕನ್ನಡದಲ್ಲಿ ಸಂಜೆ ಏಳು ಮೂವತ್ತಕ್ಕೆ ಟಿವಿಯಲ್ಲಿ ಪ್ರಸಾರವಾಗಲಿದೆ. ನಿಮ್ಮ ಕುಟುಂಬದ ಜೊತೆ ಕೂತು ಸಿನಿಮಾ ಎಂಜಾಯ್ ಮಾಡಬಹುದು. ಆಗಿ ಬರ್ತಿದ್ದಾರೆ ರ್ಯಾಪರ್ ಚಂದನ್ ಶೆಟ್ಟಿ. ರ್ಯಾಪರ್ ಚಂದನ್ ಶೆಟ್ಟಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಕೂಗಿದ್ಯಾಕೆ? ಇಲ್ಲಿದೆ ನೋಡಿ ಹೊಸ ಮ್ಯಾಟರ್. ಚಂದನ್ ಶೆಟ್ಟಿ ಮತ್ತೊಮ್ಮೆ ಕಾಲೇಜಿಗೆ ಹೊರಟಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತಲೂ ಕೂಗಿ ಕೂಗಿ ಹೇಳ್ತಿದ್ದಾರೆ. ಅಂದ್ರೆ ಅವರು ಇಲ್ಲಿ ಮೇಷ್ಟ್ರೇ. ಈ ಒಂದಷ್ಟು ಕುತೂಹಲಕ್ಕೆ ಈ ಚಿತ್ರದ ಮೊದಲ ವರ್ಚುವಲ್ ರಿಯಾಲಿಟಿ ಪೋಸ್ಟರ್ ಕಾರಣವಾಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಹೊಸಬರ ಸಿನಿಮಾ ಆಗಿದೆ. ನವ ನಿರ್ದೇಶಕ ಅರುಣ್ ಅಮೋಘ್ ಕೂಡ ಹೊಸ ಉತ್ಸಾಹದಲ್ಲಿಯೇ ಇದ್ದಾರೆ. ಚಂದನ್ ಶೆಟ್ಟಿ ಮೇನ್ ಲೀಡ್ ನಲ್ಲಿರೋ ಈ ಸಿನಿಮಾದ ಕೆಲಸ ತ್ವರಿತಗತಿಯಲ್ಲಿಯೇ ಸಾಗುತ್ತಿದೆ. ಇದರ ಬೆನ್ನಲ್ಲಿಯೇ ಮೊನ್ನೆ ಸಿನಿಮಾದ ಫೋಟೋಸ್ ಗಮನ ಸೆಳೆದಿವೆ. ಕಲ್ಕಿ ಸಿನಿಮಾದ ಬಿಗ್ ಅಪ್ಡೇಟ್ ಕೊಟ್ಟ ಪ್ರಭಾಸ್. ಮಹಾಶಿವರಾತ್ರಿ ದಿನವೇ ಪ್ರಭಾಸ್ ತಮ್ಮ ಬಹು ನಿರೀಕ್ಷಿತ ಚಿತ್ರ ಕಲ್ಕಿ ಟೂ ಏಟ್ ನೈನ್ ಏಟ್ ಎಡಿನ ಹೊಸ ಪೋಸ್ಟರ್ ಅನ್ನು ಹಂಚಿಕೊಂಡಿದ್ದಾರೆ. ಪೋಸ್ಟರ್ನಲ್ಲಿ ಪ್ರಭಾಸ್ ಖಡಕ್ ಲುಕ್ ನೀಡಿದ್ದಾರೆ. ಇದೇ ಪೋಸ್ಟರ್ನಲ್ಲಿ ಪ್ರಭಾಸ್ ಪಾತ್ರ ಕೂಡ ರಿವೀಲ್ ಆಗಿದೆ. ಭೈರವನಾಗಿ ಪ್ರಭಾಸ್ ಎಂಟ್ರಿ ಕೊಡಲಿದ್ದಾರೆ. ಭೈರವ ಹೆಸರು ಕೇಳಿ ಫ್ಯಾನ್ಸ್ ಕೂಡ ಥ್ರಿಲ್ ಆಗಿದ್ದಾರೆ. ಶಿವನ ಮುಂದೆ ನಿಂತ ಕುಬೇರ. ತೆಲುಗು ಸಿನಿಮಾ ನಿರ್ದೇಶಕ ಶೇಖರ್ ಕಮ್ಮುಲ ನಿರ್ದೇಶನದ ನಟ ಧನುಷ್ ಹಾಗೂ ನಟಿ ರಶ್ಮಿಕಾ ಮಂದಣ್ಣ ಅಭಿನಯದ ಹೊಸ ಸಿನಿಮಾ ಟೈಟಲ್ ಈಗ ಅನೌನ್ಸ್ ಆಗಿದೆ. ಶಿವರಾತ್ರಿ ಹಬ್ಬದ ದಿನ ಚಿತ್ರತಂಡ ಫಸ್ಟ್ ಲುಕ್ ರಿಲೀಸ್ ಮಾಡಿದೆ. ಧನುಷ್ ಅವತಾರ ಕಂಪ್ಲೀಟ್ ಚೇಂಜ್ ಆಗಿದೆ. ಧನುಷ್ ಲುಕ್ ನೋಡಿದ ಮೇಲೆ ಸಿನಿಮಾದ ಮೇಲಿರುವ ನಿರೀಕ್ಷೆ ದುಪ್ಪಟ್ಟಾಗಿದೆ. ಧನುಷ್ ಡಿ ಫಿಫ್ಟಿ ಒನ್ ಸಿನಿಮಾಗೆ ಕುಬೇರ ಎಂದು ಹೆಸರಿಡಲಾಗಿದೆ. ಆದ್ರೆ ಈ ಸಿನಿಮಾದಲ್ಲಿ ಧನುಷ್ ಅವರದ್ದು ಭಿಕ್ಷುಕನ ಪಾತ್ರವಂತೆ. ಇದೀಗ ಫಸ್ಟ್ ಲುಕ್ ಹಾಗೂ ಟೈಟಲ್ ಅನೌನ್ಸ್ಮೆಂಟ್ ವಿಡಿಯೋ ಬಿಡುಗಡೆಯಾಗಿದೆ. ಗುಡ್ ನ್ಯೂಸ್ ಕೊಟ್ಟ ಲವ್ ಮಾಕ್ಟೇಲ್ ಜೋಡಿ. ಎಸ್, ಡಾರ್ಲಿಂಗ್ ಕೃಷ್ಣ ಹಾಗೂ ಮಿಲನ ನಾಗರಾಜ್ ತಂದೆ ತಾಯಿಯಾಗಲಿದ್ದಾರೆ. ಈ ಒಂದು ಖುಷಿಯ ಸಮಾಚಾರವನ್ನು ತಾವು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಮಗುವಿನ ಟೀ ಶರ್ಟ್ ಹಾಕುವ ಮೂಲಕ ಹಂಚಿಕೊಂಡಿದ್ದಾರೆ. ಅದು ಕೂಡ ಶಿವರಾತ್ರಿ ಹಬ್ಬದ ದಿನದಂದು ಈ ಜೋಡಿ ತಮ್ಮ ಖುಷಿ ಸುದ್ದಿಯನ್ನು ಫ್ಯಾನ್ಸ್ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.